ಹಾಯ್ ವೀಕ್ಷಕರೇ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ಹಲಸಿನ ಗಿಡಕ್ಕೆ ಒಂದು ಏರ್ ಲೇಯರಿಂಗ್ ಗ್ರಾಫ್ಟಿಂಗ್ ಒಂದು ಕಸಿಯ ಒಂದು ವಿಧಾನ, ಅದು ಆ ಕಸಿಯನ್ನು ನಮ್ಮ ಒಂದು ಹಲಸಿನ ಗಿಡಕ್ಕೆ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಇದರ ಒಂದು ವಿಡಿಯೋ ಮಾಡೋಣ ಅನಿಸ್ತು. ಸೊ ಆ ಒಂದು ಕಾರಣದಿಂದ ಇದರ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಏರ್ ಲೇಯರಿಂಗ್ ಕಸಿ ಅಂತ ಹೇಳಿದರೆ ಯಾವುದೇ ಒಂದು ಗಿಡಗಳಿಗೆ ನಾವು ಎರಡು ಗಿಡಗಳನ್ನು ಜಾಯಿಂಟ್ ಮಾಡಿ ಕಸಿ ಮಾಡ್ತೇವೆ. ವಿ ಸೆಕ್ಷನ್ ಆಗಲಿ ಅಥವಾ ಸಾಮೀಪ್ಯ ಕಸಿ ಆಗಲಿ, ಕಣ್ಣು ಕಸಿ ಆಗಲಿ, ಅದು ಎರಡೆರಡು ಗಿಡ ಬೇಕಾಗುತ್ತೆ ನಮಗೆ. ಒಂದು ಹಣ್ಣು ಬಿಡ್ತಾ ಇರುವಂಥ ಗಿಡ, ಇನ್ನೊಂದು ಬೀಜ ಹಾಕಿ ಹುಟ್ಟಿಸಿರುವಂಥ ಗಿಡ, ಎರಡು ಗಿಡಗಳನ್ನ ಟಚ್ ಮಾಡಿ ಮಾಡುವಂಥದ್ದು ಬೇರೆ ಕಸಿಗಳು. ಈ ಕಸಿಯಲ್ಲಿ ಹಾಗಲ್ಲ, ನನಗೆ ಈ ಒಂದು ಮೇನ್ ಗಿಡಕ್ಕೆ ನಾನು ಕಸಿ ಮಾಡ್ತೇನೆ. ಇದರಲ್ಲಿ ನಿಮಗೆ ತುಂಬ ಈಸಿ ಮಾಡುವಂಥದ್ದು, ಹಾಗೆ ಕೂಡ ಟೆನ್ಷನ್ ಕೂಡ ಕಡಿಮೆ, ತುಂಬ ಈಸಿಲಿ ಮಾಡ್ಬೋದು. ಹಾಗೆ ಕೂಡ ಬೇಗ ಮತ್ತು ಬೇರೆ ಕಸಿಗಳಿದಾವಲ್ಲ ಅದಕ್ಕಿಂತ ಬೇಗ ಇದಕ್ಕೆ ನಾವು ಫಲವನ್ನು ಪಡ್ಕೊಳ್ಬೋದು ಅಂತ ಒಂದು ಕಸಿ ಇದು. ಸ ಏನು ಏರ್ ಲೇಯರಿಂಗ್ ಗ್ರಾಫ್ಟಿಂಗು. ಇವಾಗ ಆ ಕಸಿಯನ್ನು ಮಾಡಲಿಕ್ಕೆ ಯಾವೆಲ್ಲ ಉಪಕರಣಗಳನ್ನು ನಾನು ತೊಗೊಂಡಿದ್ದೇನೆ, ಏನೆಲ್ಲ ವಸ್ತುಗಳು ಬೇಕು ಅನ್ನೋದನ್ನು ನಾನು ನಿಮಗೆ ಈಗ ಹೇಳ್ತೇನೆ. ನಾನಿಲ್ಲಿ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನು ಬಳಸಿಕೊಂಡು ಕಸಿಯನ್ನು ಮಾಡ್ತಾ ಇದ್ದೇನೆ. ಅದಕ್ಕಾಗಿ ನಾನು ಒಂದು ಕವರ್ ತೊಗೊಂಡಿದ್ದೆ ನೋಡಿ, ಸಕ್ಕರೆ, ಬೇಳೆ, ಅಕ್ಕಿ ತಂದಂಥ ಒಂದು ಕವರು. ಹಾಗೆ ಕೂಡ ಒಂದು ಹುರಿಯನ್ನು ತೊಗೊಂಡಿದ್ದೇನೆ, ಒಂದು ಬಳ್ಳಿಯನ್ನು ತೊಗೊಂಡಿದ್ದೇನೆ ಕಟ್ಟಲಿಕ್ಕೆ. ಹಾಗೆ ಇದು ನೋಡಿ, ಮನೆಯಲ್ಲೇ ತೆಂಗಿನಕಾಯಿ ಸುಲಿದು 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 ಅದರ ಪೌಡರ್ ಏನು ಬಿದ್ದಿರುತ್ತೆ, ಅದರ ಒಂದು ಕತ್ತದ ಒಂದು ಏನು ಪೌಡರ್ ಇದೆ ಅದು ಇದು. ಇದಕ್ಕೆ ಕೋಕೋಪಿಟ್ ಅಂತ ಹೇಳ್ತಾರೆ. ಹಾಗೆ ಕೂಡ ಇದು ಸಾಮಾನ್ಯ ಮಣ್ಣು, ಮನೆ ಹಿತ್ತಲಲ್ಲಿರುವಂಥ ಮಣ್ಣು ಮಣ್ಣಿದೆ. ಒಂದು ಚಾಕು ಇದೆ, ಕಿಚನಲ್ಲಿ ಬಳಸುವಂಥ ಒಂದು ಚಾಕು. ಇವಾಗ ನಾನು ಮಣ್ಣು ಮತ್ತು ಕೋಕೋಪಿಟ್ ಎರಡೂ ಪ್ರಮ ಎರಡೂ ಸಮ ಪ್ರಮಾಣದಲ್ಲಿ ಇಲ್ಲಿ ಬೆರೆಸ್ಕೊಂಡಿದ್ದೇನೆ. ಇವಾಗ ಏನು ಮಾಡ್ತೇನೆ ಅಂತ ಹೇಳಿದರೆ, ಫಸ್ಟಿಗೆ ನಾನು ಈ ಟೊಂಗೆಯನ್ನು ಸಿದ್ಧಪಡಿಸ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ಈ ಟೊಂಗೆ ನೋಡಿ ಯಾವ ರೀತಿ ಟೊಂಗೆ ಇದೆ ನೋಡಿ. ಇಂಥ ಒಂದು ಟೊಂಗೆ ನಾನು ಇದಕ್ಕೆ ಯೂಸ್ ಮಾಡ್ತಾ ಇದ್ದೇನೆ ನೋಡಿ. ಇಲ್ಲಿ ಕಾಣಿಸ್ತಾ ಉಂಟಾ? ಈ ರೀತಿಯಾದಂಥ ಒಂದು ಟೊಂಗೆನ ಇಲ್ಲಿ ಯೂಸ್ ಮಾಡ್ತಾ ಇರೋದು ನಾನು ನೋಡಿ. ಇದು ಫುಲ್ ಒಂದು ಹೆಣೆ ನೋಡಿ. ಈ ಒಂದು ಹೆಣೆಗೆ ನಾನು ಕಸಿ ಮಾಡಿ ತೋರಿಸ್ತೇನೆ ನಿಮಗೆ. ಇವಾಗ ಮಣ್ಣು ರೆಡಿ ಮಾಡ್ಕೋಕ್ಕಿಂತ ಮುಂಚೆ ಇದಕ್ಕೆ ನಾನು ಒಂದು ಕೆಲಸ ಮಾಡ್ತೇನೆ, ಅದು ತೋರಿಸ್ತೇನೆ ನಿಮಗೆ ನೋಡಿ. ನಿಮಗೀಗ ನೋಡಿ, ಇಲ್ಲಿಂದ ಒಂದು ಎರಡು ಇಂಚಿನಷ್ಟು ದೂರದಲ್ಲಿ ನಾನು ಈ ರೀತಿಯಾಗಿ ರೌಂಡ್ ಕಟ್ ಹಾಕ್ಕೊಳ್ತೇನೆ. ಹಾಗೆ ಒಂದು ಎರಡು ಇಂಚಿನಷ್ಟು ದೂರದಲ್ಲಿ ಮತ್ತೊಂದು ರೌಂಡ್ ಹಾಕ್ಕೊಳ್ತೇನೆ. ರೌಂಡ್ ಹಾಕೊಂಡು ಇದರ ಒಂದು ಸ್ಕಿನ್ನನ್ನು ನಾನು ತಕ್ಕೊಳ್ತೇನೆ. ನೋಡಿ, ಇದರ ಸ್ಕಿನ್ನನ್ನು ಈ ರೀತಿಯಾಗಿ ತಕ್ಕೊಳ್ಬೇಕು ನಾವು. ಇದರ ಸಿಪ್ಪೆ ಇರಬಾರ್ದು.
ಸಿಪ್ಪೆ ಕೂಡ ತೆಗಿಬೇಕು. ಈ ರೀತಿಯಾಗಿ ನಾವು ಕೆರೆಸಿ ಕೂಡ ತೆಗಿಬೇಕು. ಸ್ವಲ್ಪ ಸ್ವಲ್ಪ ಸಿಪ್ಪೆ ಕೂಡ ಉಳಿದಿರುತ್ತೆ. ಆ ಸ್ವಲ್ಪ ಉಳಿದಿರುವಂಥ ಸಿಪ್ಪೆ ಕೂಡ ಇರಬಾರ್ದು. ಆ ರೀತಿಯಾಗಿ ನಾವು ಫುಲ್ ತಕ್ಕೊಳ್ಬೇಕು. ನೋಡಿ, ಫುಲ್ ರೌಂಡ್ ನಾನು ಸಿಪ್ಪೆಯನ್ನು ತಗೊಂಡಾಗಿದೆ. ನೋಡಿ, ಇದು ಸಿಪ್ಪೆನ ಯಾಕಾಗಿ ತೆಗಿತದೆ ಅಂತ ಹೇಳಿದರೆ, ಇಲ್ಲಿಂದ ಇಲ್ಲಿಗೆ ಆಹಾರ ಬರ್ತಾ ಇರುತ್ತೆ. ಆವಾಗ ಇದಕ್ಕೆ ಬೇರು ಬಿಡಬೇಕಂತ ಒಂದು ಅವಶ್ಯಕತೆ ಇರುವುದಿಲ್ಲ. ಇವಾಗ ನಾವು ಇಲ್ಲಿ ಕಟ್ ಮಾಡಿದ ನಂತರ ಇದಕ್ಕೆ ಆಹಾರ ಬೇಕೇ ಬೇಕು. ಆಹಾರವನ್ನು ತಗೊಳ್ಳಿಕ್ಕೆ ಇದು ಬೇರೆ ಕಂಟಿನ್ಯೂಟಿಯನ್ನು ಹುಡುಕುತ್ತೆ. ಅದಕ್ಕೆ ಕಂಟಿನ್ಯೂಟಿ ಸಿಕ್ಕಿಲ್ಲ ಅಂತ ಹೇಳಿದರೆ ಇಲ್ಲಿ ಬೇರು ಬಿಡಲಿಕ್ಕೆ ಅದು ಅನಿವಾರ್ಯ ಆಗಿಬಿಡುತ್ತೆ. ಅದು ಬೇರು ಬಿಡಲೇಬೇಕಾಗುತ್ತೆ. ನೋಡಿ, ಫುಲ್ ನಾನು ಕೆರೆಸಿ ಕ್ಲೀನಾಗಿ ಕೆರೆಸಾಯಿತು. ಇವಾಗ ಏನು ಮಾಡ್ತೇನೆ, ಜಾಸ್ತಿ ಟೈಮ್ ಬಿಡಬಾರ್ದು. ಇವಾಗ ಮಣ್ಣನ್ನು ರೆಡಿ ಮಾಡಿ ತೋರಿಸ್ತೇನೆ ನೋಡಿ ನಿಮಗೆ. ನೋಡಿ, ಈಗ ಈ ಮಣ್ಣನ್ನು ನಾನು ರೆಡಿ ಮಾಡ್ಕೋತೇನೆ. ಈ ಕೋಕೋ ಪೀಟ್ ಮತ್ತು ಈ ಮಣ್ಣನ್ನು ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫುಲ್ಲು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅರ್ಧ ಬರ್ಧ ಮಿಕ್ಸ್ ಮಾಡಿದರೆ ಆಗೋದಿಲ್ಲ, ಫುಲ್ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಕಟ್ಟಿದರೆ ಈ ರೀತಿಯಾಗಿ ಉಂಡೆ ಥರ ಆಗಬೇಕು. ಫುಲ್ ಗಟ್ಟಿ ಕೆಸರು ಕೆಸರು ಉಂಡೆ ಆಗಬಾರ್ದು, ಒಣ ಒಣ ಇರಬೇಕು, ಆದರೆ ಉಂಡೆ ಕಟ್ಟಬೇಕು ನೋಡಿ ಈ ರೀತಿಯಾಗಿ. ಆ ರೀತಿಯಾಗಿ ನೀವು ಮಿಕ್ಸ್ ಮಾಡ್ಕೊಳ್ಬೇಕು. ಈ ಕಸಿ ಮಾಡೋದ್ರಿಂದ ಬೇಗನೆ ಬೇರು ಬಿಡುತ್ತೆ. ಒಂದು ನಲ್ವತ್ತು ದಿನದೊಳಗೆ ಹೊಸ ಗಿಡ ಆಗಿಬಿಡುತ್ತೆ ನಿಮಗೆ. ಮತ್ತು ಆ ಗಿಡಕ್ಕೆ ನೀವು ಬಹಳ ಸೂಕ್ಷ್ಮವಾಗಿ ನೋಡ್ಕೊಳ್ಬೇಕು, ಹಾಗೇನೂ ಇಲ್ಲ, ಫುಲ್ ಸ್ಟ್ರಾಂಗ್ ಗಿಡ ಆಗಿಬಿಡುತ್ತೆ. ನೋಡಿ, ಇವಾಗ ಮಣ್ಣು ರೆಡಿ ಆಯಿತು. ನೋಡಿ ನೋಡಿ ಈ ಮಣ್ಣನ್ನು ಈ ಕವರ್ ಒಳಗೆ ತುಂಬ್ತೇನೆ. ನೋಡಿ ವೀಕ್ಷಕರೇ, ಕವರ್ ಒಳಗಡೆ ಮಣ್ಣು ತುಂಬಾಗಿದೆ. ಇವಾಗ ಈ ಮಣ್ಣನ್ನು ಸರಿಯಾಗಿ ಒತ್ತಬೇಕು. ಈ ರೀತಿಯಾಗಿ ಗಟ್ಟಿಯಾಗಬೇಕು ಮಣ್ಣು. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ಒತ್ತಬೇಕು ಮಣ್ಣಿಗೆ. ನೋಡಿ, ಈ ರೀತಿ ಗಟ್ಟಿಯಾಗಬೇಕು ಮಣ್ಣು. ಮಣ್ಣು ಗಟ್ಟಿ ಒತ್ತಿದ ನಂತರ ಇಲ್ಲಿ ಗಂಟು ಹಾಕ್ತಾ ಇದ್ದೆ ನಾನು. ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಇದು ತುಂಬ ಈಸಿ ವಿಧಾನ, ತುಂಬ ಸರಳವಾದ ವಿಧಾನದಲ್ಲಿ ನಾನು ಮಾಡ್ತಾ ಇದ್ದೇನೆ. ಈ ಏನು ಏನು ಏರ್ ಲೇಯರಿಂಗ್ ಏನು ಗ್ರಾಫ್ಟಿಂಗ್ ಇದೆ, ಅದು ಮಾಡುವಂಥ ಒಂದು ಕಪ್ಪುಗಳು ಸಿಗುತ್ತೆ ಅಂಗಡಿಯಲ್ಲಿ. ಸುಮ್ಮನೆ ದುಡ್ಡು ವೇಸ್ಟು. ಈ ರೀತಿಯಾಗಿ ಮಾಡಿದರೆ ತುಂಬ ಈಸಿಲಿ ನಾವು ಕಸಿನ ಮಾಡ್ಬೋದು. ಆ ಕಪ್ಪುಗಳೇನು ಸಿಗುತ್ತೆ, ಆ ಕಪ್ಪುಗಳಿಗಿಂತ ಈ ಒಂದು ವಿಧಾನ ತುಂಬ ಚೆನ್ನಾಗಿ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ಇಲ್ಲಿ ಗಂಟು ಕೊಟ್ಕೊಂಡಾಯಿತು. ಇದು ಫುಲ್ ಟೈಟ್ ಇದೆ ಇವಾಗ. ಇವಾಗ ಇದಕ್ಕೆ ನಾನು ಕಟ್ಟನ್ನು ಹಾಕ್ತೇನೆ ನೋಡಿ ಈ ರೀತಿಯಾಗಿ.
ನೋಡಿ, ಈ ರೀತಿಯಾಗಿ ಕಟ್ ಹಾಕಬೇಕು. ನೋಡಿ, ಈ ರೀತಿಯಾಗಿ ಕಟ್ ಹಾಕಿ ಹೀಗೆ ಓಪನ್ ಮಾಡ್ತೇನೆ ಸ್ವಲ್ಪ. ನೋಡಿ, ಈ ರೀತಿಯಾಗಿ ಓಪನ್ ಮಾಡ್ಕೊಂಡೆ ಸ್ವಲ್ಪ. ನೋಡಿ ನೋಡಿ ಈ ರೀತಿಯಾದಂಥ ಒಂದು ಇದು ಸಿಗುತ್ತೆ ನಿಮಗೆ, ಉಂಡೆ ಸಿಗುತ್ತೆ. ಈ ಒಂದು ಹಗ್ಗವನ್ನು ತಗೊಂಡಿದ್ದೇನೆ. ನೋಡಿ, ಇವಾಗ ಇದು ಏನು ಮಾಡ್ತೇನೆ ಅಂತ ಹೇಳಿದರೆ, ನೋಡಿ ಇವಾಗ ಏನು ಮಾಡ್ತೇನೆ, ಇದಕ್ಕೆ ಡೈರೆಕ್ಟ್ ಈ ರೀತಿಯಾಗಿ ಕ್ಯಾಪ್ ಹಾಕ್ದಂಗೆ ಮಾಡ್ತೇನೆ ನಾನು. ನೋಡಿ, ಈ ರೀತಿಯಾಗಿ ಕ್ಯಾಪ್ ಹಾಕ್ತೇನೆ. ನೋಡಿ, ಈ ರೀತಿ ಕ್ಯಾಪ್ ಹಾಕಿ ಸ್ವಲ್ಪ ಗಟ್ಟಿಯಾಗಿ ಒತ್ತಬೇಕು. ಮತ್ತೆ ಗಟ್ಟಿಯಾಗಿ ಒತ್ತಿ ಆ ಕ್ಯಾಪು ಕೆಳಭಾಗದಲ್ಲಿ ಮಾಡಬೇಕು ಈ ರೀತಿಯಾಗಿ. ನೋಡಿ, ಒತ್ತಿದ ನಂತರ ಕೆಳಗಡೆ ಮಾಡಬೇಕು, ಇಲ್ಲಾಂದ್ರೆ ಮಣ್ಣು ಬಿದ್ದೋಗುತ್ತೆ. ಈ ಕ್ಯಾಪ್ ಯಾಕೆ ಕೆಳಗಡೆ ಮಾಡಿದ್ನಪ್ಪ ಈ ಒಂದು ಬಿರುಕು ಅಂತ ಹೇಳಿದರೆ, ಮಣ್ಣು ಹೋಗಬಾರ್ದು, ಮಳೆ ನೀರು ಹೋಗಬಾರ್ದು ಅಂತ ಹೇಳಿ ಈ ರೀತಿಯಾಗಿ ಕೆಳಗಡೆ ಮಾಡಿದ್ದೇನೆ. ಇವಾಗ ಈ ಒಂದು ಹಗ್ಗ ತಗೊಂಡು ಇದಕ್ಕೆ ಗಟ್ಟಿಯಾಗಿ ಕಟ್ಟಬೇಕು. ನೋಡಿ, ಗಂಟು ಕಟ್ಟೆ ಆಯ್ತು ವೀಕ್ಷಕರೇ. ಇನ್ನು ನಲವತ್ತು ದಿನಗಳವರೆಗೆ ಇದನ್ನು ನೀವು ಕಟ್ ಮಾಡಬಾರ್ದು. ನಲವತ್ತು ದಿನಗಳ ನಂತರ ನಿಮಗೆ ಇಲ್ಲಿ ಕಾಣಿಸುತ್ತೆ, ಬೇರುಗಳು ಹಿಂಗೆ ಹಿಂಗೆ ಹೊರಗಡೆ ಬಂದಿದ್ದು ಕಾಣಿಸುತ್ತೆ. ಆವಾಗ ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಇಲ್ಲಿ ಕೆಳಗಡೆ ಈ ಒಂದು ಭಾಗದಲ್ಲಿ ನೀವು ಕಟ್ ಮಾಡಿ ಬೇರೆ ಕಡೆ ಗಿಡವನ್ನು ನೆಡ್ಬೋದು. ಆವಾಗ ಏನಾಗುತ್ತೆ, ಇದೇ ಗಿಡದ ಸೇಮ್ ಡೂಪ್ಲಿಕೇಟ್ ಗಿಡ ನಿಮಗೆ ಸಿಗುತ್ತೆ ವೀಕ್ಷಕರೇ. ನೆಕ್ಸ್ಟ್ ವರ್ಷದಿಂದ ಇದಕ್ಕೆ ಫಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರೆ, ಖುಷಿಯಾಗಿರಿ. Take care, bye.